ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನೋಡಿ ಫ್ರೆಂಡ್ಸ್, ಇವತ್ತಿನ ದಿನ ನಾನು ಯಾವ ಸೊಪ್ಪು ಮಾಡ್ತಾಯಿದ್ದೀನಿ ಅಂದರೆ ಹರವೆ ಸೊಪ್ಪು. ಆ ಸೊಪ್ಪಿನ ಸೂಪ್ ಮಾಡ್ತಾಯಿದ್ದೀನಿ. ಆ ಸೊಪ್ಪಿನಲ್ಲಿ ವಿಟಮಿನ್ನು, ಕ್ಯಾಲ್ಶಿಯಮ್ಮು, ಮಿನರಲ್ಸ್ ಎಲ್ಲ ಇರುತ್ತೆ. ಇದು ನಾವು ಒಬ್ಬ ವ್ಯಕ್ತಿಗೆ ಒಂದು ಶೂಡು ದೊಡ್ಡದಾದರೆ ಒಂದು ಶೂಡು, ಸಣ್ಣದಾದರೆ ಎರಡು ಶೂಡು ಮಾಡಬೇಕು. ಎರಡು ಕಟ್ಟು ಅಂತೀವಲ್ಲ, ಅಷ್ಟು ಮಾಡಬೇಕು. ನಾನೆಲ್ಲನೂ ತೊಳೆದು ವಾಶ್ ಮಾಡಿ ಇಟ್ಕೊಂಡಿನಿ ಫ್ರೆಂಡ್ಸ್. ಇದು ಅರವೆ ಸೊಪ್ಪು ಸೇಮ್ ರಾಜಗಿರಿ ಸೊಪ್ಪು ಅಥವಾ ದಂಡಿನ ಸೊಪ್ಪಿನ ರೀತಿಯೇ ಇರುತ್ತೆ. ಆದರೆ ಇದರಲ್ಲಿ ವಿಟಮಿನ್ಸು ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದಕ್ಕೆ ಅರವೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನಾವು ನೋಡಿ, ಧನಿಯಾ ಎರಡು ಚಂಬು ನೀರು ಹಾಕಬೇಕು ಮತ್ತು ಆಮೇಲೆ ಧನಿಯಾ ಕಾಳನ್ನ ನಾಲ್ಕು ಸ್ಪೂನ್ ಹಾಕಬೇಕು ಫ್ರೆಂಡ್ಸ್. ಆಮೇಲೆ ಮೆಣಸು ಒಂದು ಸ್ಪೂನ್ ಫ್ರೆಂಡ್ಸ್. ತುಂಬಾ ವೆಯ್ಟ್ ಲಾಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಅಜ್ವಾನ ಆದರೂ ಹಾಕ್ಬೋದು ಫ್ರೆಂಡ್ಸ್, ಇಲ್ಲಿದ್ರೆ ಬೆಳ್ಳುಳ್ಳಿ ಐದು ದಳ ಬೆಳ್ಳುಳ್ಳಿನ ಹಾಕ್ಬೋದು ಫ್ರೆಂಡ್ಸ್. ನಾನು ಅಜ್ವಾನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟು ಜೀರಿಗೆ ಫ್ರೆಂಡ್ಸ್, ಎರಡು ಎರಡು ಸ್ಪೂನು ಜೀರಿಗೆ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಮ ನಿಮ್ಮಲ್ಲಿರುವಂತಹ ಕೊಲೆಸ್ಟ್ರಾಲ್ ಎಲ್ಲ ಬೇಗ ಕರಗುತ್ತೆ ಫ್ರೆಂಡ್ಸ್. ನೀವು ಏನೇ ಎಷ್ಟೇ ದಪ್ಪವಾಗಿರಿ, ಹೇಗೆ ಇರಿ, ಆದರೆ ಕನ್ಫರ್ಮ್ ಆಗಿ ನಿಮ್ಮ ವೇಟ್ ಲಾಸ್ ಖಂಡಿತವಾಗಿ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ನೋಡಿ, ಶುದ್ಧವಾದ ಕೊಬ್ಬರಿ ಎಣ್ಣೆ ಒಂದು ಸ್ಪೂನ್ ಹಾಕಬೇಕು ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನೇ ಆ್ಯಡ್ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಸಾಲ್ಟ್ ಫ್ರೆಂಡ್ಸ್, ಇದು ರಾಕ್ ಸಾಲ್ಟ್ ಅಂತ ಪಿಂಕ್ ಕಲರ್ ಇರುತ್ತೆ ಫ್ರೆಂಡ್ಸ್, ಅದನ್ನು ಆ್ಯಡ್ ಮಾಡಬೇಕು. ಬೇಗನೆ ನೀವು ವೇಟ್ ಲಾಸ್ ಆಗ್ತೀರಾ. ಆಮೇಲೆ ನಾರ್ಮಲ್ ಸಾಲ್ಟ್ ಕೂಡ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಬೋದು ಫ್ರೆಂಡ್ಸ್. ನೀವು ಎರಡರಲ್ಲಿ ಯಾವುದಾದ್ರೂ ಚಾಯ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ ಫ್ರೆಂಡ್ಸ್. ಭಾಳನೇ ಅರವೆ ಸೊಪ್ಪು ಅಂತ ನಾವು ಕೇಳಿರ್ತೀವಿ. ನಾ ಇದನ್ನು ಪಲ್ಯಗಳಲ್ಲಿ, ಪಲ್ಯ, ರೊಟ್ಟಿ, ಚಪಾತಿಗಳಲ್ಲೆಲ್ಲ ಯೂಸ್ ಮಾಡ್ತೀವಿ. ಅದನ್ನು ನೀವು ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಇದನ್ನು ಕುಡಿಯೋದ್ರಿಂದ ನಮ್ಮ ಕೊಲೆಸ್ಟ್ರಾಲ್ ಎಲ್ಲ ರೆಡ್ಯೂಸ್ ಆಗುತ್ತೆ ಫ್ರೆಂಡ್. ನಮ್ಮ ಏನು ನಮ್ಮ ಮೋಷನ್ ಮೂಲಕ ಮತ್ತು ನಮ್ಮ ಏನು ಸ್ವೆಟ್ ಮೂಲಕ ಆಗಿರ್ಬೋದು, ಮತ್ತು ಯಾವುದೇ ಒಂದು ರೀತಿಯಾಗಿ ನಮ್ಮ ವೆಯ್ಟ್ ಅನ್ನೋದು ರೆಡ್ಯೂಸ್ ಆಗುತ್ತೆ ಫ್ರೆಂಡ್ಸ್. ನೀವು ಏನೂ ಭಯ ಪಡೋದು ಬೇಡ ಫ್ರೆಂಡ್ಸ್, ನೀವು ಟ್ರೈ ಮಾಡ್ಬೋದು. ಯಾವುದೇ ಟ್ಯಾಬ್ಲೆಟ್ ಅಲ್ಲ ಇದು, ಯಾವುದೇ ಔಷಧಿ ಅಲ್ಲ, ನಿಮ್ಮ ಕೈಯಲ್ಲಿ ನೀವೇ ತಯಾರಿಸ್ಕೊಂಡು ಮಾಡುವಂತಹ ಸೂಪ್ ಆಗಿದೆ ಫ್ರೆಂಡ್ಸ್. ನೋಡಿ, ನಾನು ಕುದಿಸಿ ಮತ್ತು ಅದನ್ನು ಸೋಸ್ಕೊತಿದ್ದೀನಿ. ಇದು ಜರಡಿ ಹಿಡಿತಿದ್ದೀನಿ ಅದನ್ನು. ನೋಡಿ ಫ್ರೆಂಡ್ಸ್, ಇಷ್ಟ ಆಗುತ್ತೆ. ಅದು ಒಂದು ತೊಮ್ ಒಂದು ಟೂ ಚೊಂಬು ಇರೋದು, ಎರಡು ಗ್ಲಾ ಎರಡು ಚಂಬಿರೋ ನೀರು ಒಂದು ಚೊಂಬಿಗೆ ಬರಬೇಕು ಫ್ರೆಂಡ್ಸ್. ಅಷ್ಟುವರೆಗೂ ನೀವು ಕುದಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಕುದಿಸ್ಕೊಂಡಿದ್ದೀನಿ. ಅದು ಒಂದು ಚೆಂಬಾಗಿದೆ, ಒಂದು ಲೀಟ್ರ್ ಆಗಿದೆ ಫ್ರೆಂಡ್ಸ್. ಅದನ್ನು ಒಂದು ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡು ನಾವು ಕುಡಿಬೇಕು ಫ್ರೆಂಡ್ಸ್. ಇದನ್ನು ಒಂದು ಲೀಟ್ರ್ ಆಗುತ್ತೆ ಫ್ರೆಂಡ್ಸ್. ಒಂದು ಲೀಟ್ರನ್ನ ನೀವು ಕುಡಿಬೇಕು. ಅದನ್ನು ಎಷ್ಟು ಹತ್ತು ಗಂಟೆ ಒಳಗೇ ನೀವು ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ಆಫೀಸಿಗೆ ಮತ್ತು ಹೊರಗಡೆ ಹೋಗೋರು ಬೇಗನೆ ಕುಡಿಬೇಕು ಫ್ರೆಂಡ್ಸ್. ಎದಕ್ಕಂದರೆ ಇದು ಕುಡಿದು ಆದ್ಮೇ ಕುಡಿದು ಒಂದು ಫಿಫ್ಟೀನ್ ಮಿನಿಟ್ಸಿಗೆ ಮೋಷನ್ ಆಗುತ್ತೆ ಫ್ರೆಂಡ್ಸ್. ಮೋಷನ್ ಮೂಲಕ ಎಲ್ಲ ನಮ್ಮ ವೆಯ್ಟ್ ಲಾಸ್ ಹೋಗೋಕ್ಕೆ ಮತ್ತು ನಮ್ಮ ಕೊಲೆಸ್ಟ್ರಾಲ್ ಎಲ್ಲ ರೆಡ್ಯೂಸ್ ಆಗುತ್ತೆ ಫ್ರೆಂಡ್ಸ್. ಆದ ಕಾರಣ ನೀವು ಬೇಗನೆ ಹೊರಗಡೆ ಹೋಗೋರು ಬೇಗನೆ ಕುಡಿಬೇಕು. ಯಾರೇ ಕುಡಿದ್ರೂ ಕೂಡ ಟೆನ್ ಓ ಕ್ಲಾಕ್ ಒಳಗೇ ಕುಡಿಬೇಕು ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಟೆನ್ ಓ ಕ್ಲಾಕ್ ಆದ ನಂತರ ಕುಡಿಬಾರ್ದು ಫ್ರೆಂಡ್ಸ್. ಯಾಕಂದರೆ ನಮ್ಮ ಸ್ಟಮಕ್ ತುಂಬ ಹೊತ್ತು ಖಾಲಿ ಇರುತ್ತೆ. ನೀವು ಯಾವಾಗಲೂ ಟೈಮ್ ಫಿಕ್ಸ್ ಮಾಡಿಕೊಂಡು ಟೆನ್ ಓ ಕ್ಲಾಕ್ ಒಳಗೇ ಟ್ರೈ ಮಾಡಿ ಫ್ರೆಂಡ್ಸ್. ಆರು ಗಂಟೆಯಿಂದ ಟೆನ್ ಓ ಕ್ಲಾಕ್ ಒಳಗೂ ನೀವು ಡ್ರಿಂಕ್ ಮಾಡ್ಬೋದು ಫ್ರೆಂಡ್ಸ್. ಈ ಸೂಪ್ನ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಒಂದು ನಿಧಾನಕ್ಕೆ ನೀವು ಕುಡಿಬೇಕು ಫ್ರೆಂಡ್ಸ್. ಯಾವುದೇ ಅವಸರದಿಂದ ಮತ್ತು ನಿಂತ್ಕೊಂಡು ಮಾತ್ರ ಕುಡಿಬೋದು ಫ್ರೆಂಡ್ಸ್. ಇದು ಸುಡ್ತಾ ಇರುತ್ತೆ ಮತ್ತು ಬೆಚ್ಚಗೆ ಉಗುರು ಬೆಚ್ಚಗಿದ್ದಾಗೆ ಕುಡಿಬೇಕು ಫ್ರೆಂಡ್ಸ್. ನಾವು ನಿಂತು ನಿಂತ್ಕೊಂಡು ಕುಡಿದ್ರೆ ನಮ್ಮ ಬಾಡಿ ಅದು ಒಂಥರ ಗಾಬರಿ ಆದಂಗೆ ಆಗುತ್ತೆ ಫ್ರೆಂಡ್ಸ್. ಅದಕ್ಕೇ ನಾವು
ನಿಧಾನವಾಗಿ ಕುತ್ಕೊಂಡು ಕುಡಿಬೇಕು ಫ್ರೆಂಡ್ಸ್.
ಆ ಥರ ಫಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಒನ್ ಮಂತ್ ಎಲ್ಲ ಕಂಟಿನ್ಯೂ ತರ್ಟಿ ಟೂ ಡೇಸ್ ನನಗೆ ಕಬ್ಬಿನ ಹಾಲು ಬೇಕಾಗುತ್ತೆ. ಅದಕ್ಕೆ ನಾನು ಡೈಲಿ ಮಧ್ಯಾಹ್ನ ಒನ್ ಓ ಕ್ಲಾಕ್ ಅಥವಾ ಟೂ ಓ ಕ್ಲಾಕ್ ಒಳಗೆ ನಾನು ಹೋಗಿ ತಂದ್ಕೊಂಡು ಡ್ರಿಂಕ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ಬಿಟ್ಟು ನಮಗೆ ಕಬ್ಬಿನ ಹಾಲಿಂದಲೇ ನಮಗೆ ಶಕ್ತಿ ಬರುತ್ತೆ ಫ್ರೆಂಡ್ಸ್. ಆ ಕಬ್ಬಿನ ಹಾಲನ್ನು ಕಂಪಲ್ಸರಿ ನಾವು ಕುಡಿಲೇಬೇಕು. ನಾವು ಏನು ಕಬ್ಬಿನ ಹಾಲು ಕುಡಿಲಿಲ್ಲದ್ರೆ ನಾವು ಸ್ವಲ್ಪ ನಿಶಕ್ತಿ ಆಗ್ತೀವಿ ಫ್ರೆಂಡ್ಸ್. ಅದಕ್ಕೆ ಒಂದಿನ ಆದರೂ ಕೂಡ ಬಿಟ್ಟರೆ ನಡೆಯುತ್ತೆ ಫ್ರೆಂಡ್ಸ್. ಆರೆಂಜ್ ಯೂಸ್ ಮಾಡ್ಕೋಬೋದು, ಆದರೆ ಕಂಪಲ್ಸರಿ ನೀವು ಕಬ್ಬಿನ ಜ್ಯೂಸ್ ಕುಡಿಲೇಬೇಕು ಫ್ರೆಂಡ್ಸ್. ನೆಕ್ಸ್ಟ್ ನೈಟು ಪಪ್ಪಾಯ ಹಣ್ಣು ತಿಂತೀನಿ ಫ್ರೆಂಡ್ಸ್. ನಾನು ಪಪ್ಪಾಯ ಹಣ್ಣನ್ನು ದಿನಾಲೂ ಡೈಲಿ ಕಟ್ ಮಾಡಿಕೊಂಡು ನೈಟು ಸೆವೆನ್ ಓ ಕ್ಲಾಕ್ ಒಳಗಡೆನೇ ತಿನ್ನಬೇಕು ಫ್ರೆಂಡ್ಸ್. ಅಬ್ಬಬ್ಬ ಅಂದರೆ ಏಯ್ಟ್ ಓ ಕ್ಲಾಕ್ ಒಳಗಡೆನೇ ನೀವು ಪಪ್ಪಾಯ ಹಣ್ಣನ್ನ ತಿನ್ನಬೇಕು ಫ್ರೆಂಡ್ಸ್. ಹಂಗಾದರೆ ನಿಮ್ಮ ಬಾಡಿ ತುಂಬಾ ವೆಯ್ಟ್ ಲಾಸ್ ಆಗುತ್ತೆ ಫ್ರೆಂಡ್ಸ್. ನನ್ನ ಅನುಭವನೇ ನೋಡಿದೆ ನೋಡಿ, ಎಷ್ಟು ತೆಳ್ಳಗಾಗಿದ್ದೀನಿ.
ಯಾವುದೇ ಭಯ ಬೇಡ ಫ್ರೆಂಡ್ಸ್, ಆರಾಮಾಗಿ ನೀವು ಮಾಡ್ಬೋದು ಫ್ರೆಂಡ್ಸ್. ನ್ಯಾಚುರಲ್ಲಾಗಿ ನೀವು ವೆಯ್ಟ್ ಲಾಸ್ ಮಾಡ್ಕೋಬೋದು ಫ್ರೆಂಡ್ಸ್. ಯಾವುದೇ ಔಷಧಿಗಳಿಲ್ದೇ ನೀವು ವೆಯ್ಟ್ ಲಾಸ್ ಆಗ್ತೀರಿ ಫ್ರೆಂಡ್ಸ್. Thank you friends. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಂಕರೇಜ್ ಮಾಡಿ ಫ್ರೆಂಡ್ಸ್.